ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡ ಗೋವಿನ ಓ ಮುತ್ತಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಮಹಾಲಕ್ಷ್ಮಿ ಬಡಾವಣೆ ವಿಧಾನಸಭಾ ಕ್ಷೇತ್ರದಲ್ಲಿ ಮಹಾಲಕ್ಷ್ಮಿ ಬಡಾವಣೆ ವಿಧಾನಸಭಾ ಕ್ಷೇತ್ರದಲ್ಲಿ ಜಾಗೃತಿ ಪ್ರತಿಷ್ಠಾನ ಅದರ ಸಂಸ್ಥಾಪಕ ಅಧ್ಯಕ್ಷರಾದ ನಾರಾಯಣ ಸ್ವಾಮಿ ಅವರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಮಹಾಲಕ್ಷ್ಮಿ ಬಡಾವಣೆ ಒಂದು ಸಹಯೋಗದೊಂದಿಗೆ ರಾಷ್ಟ್ರಕವಿ, ಇಡೀ ನಮ್ಮ ವಿಶ್ವದಲ್ಲೇ ವಿಶ್ವಕವಿ ಅಂತ ಹೆಸರು ಮಾಡಿದಂತಹ ಕುವೆಂಪುರವರ ಜನ್ಮದಿನದ ಅಂಗವಾಗಿ ಇವತ್ತೊಂದು ಬಹಳಷ್ಟು ಸಾಮಾಜಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ನಮ್ಮ ನಾರಾಯಣ ಸ್ವಾಮಿ ಅವರು ಹಾಗೂ ಅವ್ರ ತಂಡದವರು. ಸ್ವಚ್ಛತಾ ಕಾರ್ಯಕ್ರಮ ಇರ್ಬೋದು, ಅಥವಾ ಬೇರೆ ಭಾಷೆಯ ಪುಸ್ತಕಗಳನ್ನು ನಮ್ಮ ಇಲ್ಲಿ ಯಾರಿಗೆ ಕನ್ನಡ ಬರಲ್ಲ ಅವರಿಗೆ ಕೊಟ್ಬಿಟ್ಟು ಕನ್ನಡದ ಪುಸ್ತಕಗಳನ್ನು ಅವ್ರಿಗೆ ಕೊಟ್ಬಿಟ್ಟು ಈ ರೀತಿಯ ಒಂದು ಭಾಷೆಯಲ್ಲಿ ಅವರು ಇನ್ನೂ ಇನ್ನಷ್ಟು ತರ್ಜಮೆಗೊಳ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಹಲವಾರು ಕಾರ್ಯಕ್ರಮಗಳು ಸ್ವಚ್ಛ ಭಾರತ ಅಂಗವಾಗಿ ಇವತ್ತು ನಮ್ಮ ಈ ಕ್ಷೇತ್ರದಲ್ಲಿ ಈ ಒಂದು ಕುವೆಂಪು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಆ ಕಾರ್ಯನೂ ನಡೀತಾ ಇದೆ. ಎಲ್ಲ ನಮ್ಮ ಏನು ನಮ್ಮ ಮಹಾಲಕ್ಷ್ಮಿ ಬಡಾವಣೆ ಅಂದ್ರೆ ನಾವು ಹೋರಾಟದಲ್ಲಿ ಎತ್ತಿದ ಕೈ, ಅದರಲ್ಲಿ ಇವತ್ತು ಈ ಸಂದರ್ಭದಲ್ಲಿ ಇವತ್ತು ಬೆಳಗ್ಗೆ ಪ್ರಪ್ರಥಮವಾಗಿ ಈ ಕಾರ್ಯಕ್ರಮವನ್ನು ನಮ್ಮ ಜಾಗೃತಿ ಪ್ರತಿಷ್ಠಾನದಿಂದ ಮಾಡ್ತಾ ಇದ್ದೀವಿ. ಕನ್ನಡ ಇದೆಲ್ಲ ಇವತ್ತು ತುಂಬಾ ಸ್ವಲ್ಪ ಬೇಜಾರಾಗುವ ಒಂದು ವಿಷಯ, ದುರಂತ ಅದು. ಯಾಕಂದ್ರೆ ಇಡೀ ನಮ್ಮ ಸೃಷ್ಟಿಯಲ್ಲಿ ಈ ಭಾಷೆಯಲ್ಲಿ ಕನ್ನಡ ಭಾಷೆ ಬಹಳ ಹಳೆಯ ಒಂದು ಭಾಷೆ. ಆದ್ರೆ ಇವತ್ತು ನಾವು ಬೇರೆ ಭಾಷೆಗೆ ಮಾರು ಹೋಗ್ತಾ ಇದ್ದೀವಿ. ಪ್ರತಿಯೊಬ್ಬರು ನಾನು ಹೇಳೋ ವಿಚಾರನ ಗಮನಿಸಬೇಕು. ನಮ್ಮ ಭಾಷೆ ನಮ್ಮ ಮನೆ, ನಮ್ಗೆ ಎಷ್ಟು ನಾವು ಗೌರವ ಇರ್ತದಲ್ಲ, ಅದೇ ರೀತಿ ನಮ್ಮ ಭಾಷೆಗೂ ಗೌರವ ಕೊಟ್ಬಿಟ್ಟು ಇದಕ್ಕಿಂತ ಮೇಲೆ ಯಾವ ಭಾಷೆನೂ ಇಲ್ಲ ಅಂತ ನಮ್ಮ ಮನದಲ್ಲಿ ಫಸ್ಟ್ ಆ ಭಾವನೆ ಬರಬೇಕು. ಬೇರೆ ಬಂದಂತರಿಗೆ ನಾವು ಅವರಿಗೆ ಕನ್ನಡ ಭಾಷೆನ ಕಲಿಸ್ಕೊಟ್ಬಿಟ್ಟು ಅವರ ಮನಸ್ಸು ಸ್ಥಿತಿನ ಸರಿ ಮಾಡ್ಬೇಕು. ನಾವು ನಾವು ಹಾಗೆ ಮಾಡ್ತಾ ಇಲ್ಲ. ನಾವು ಅವ್ರ ಇಂಗ್ಲೀಷ್ಗೆ ನಾವು ಮಾರು ಹೋಗೋದು, ಹಿಂದಿಗೆ ನಾವು ಮಾರು ಹೋಗೋದು, ಮಲಯಾಳಿಗೆ ನಾವು ಮಾರು ಹೋಗೋದು. ಈಗ ತಮಿಳ್ನಾಡು ಹೋದ್ರೆ ಎಷ್ಟೊಂದು ಸೊಬಗಿಂದ ಅವ್ರು ಮಾತಾಡ್ತಾರೆ.
ದಯವಿಟ್ಟು ವೇದಿಕೆ ಎಡಭಾಗದಲ್ಲಿ ತಿಂಡಿ ವ್ಯವಸ್ಥೆ ಮಾಡಲಾಗಿದೆ, ಸ್ವೀಕರಿಸಬೇಕು.
ಅಲ್ಲಿ ಬೇರೆ ಭಾಷೆ ಮಾತಾಡಿದ್ರೆ ಅವರಿಗೆ ಮರ್ಯಾದೆನೇ ಇರಲ್ಲ. ಆ ರೀತಿಲಿ ನಮ್ಮ ತಮಿಳ್ನಾಡು ರಾಜ್ಯ, ಈ ಕೇರಳ ರಾಜ್ಯ ಎಲ್ಲ ನಡಿ ಸಾರ್ವಭೌಮ ಅಂತ ಎಷ್ಟು ಸುಂದರವಾಗಿ ನಮ್ಮ ಕವಿಗಳು, ದಾರ್ಶನಿಕರು, ಸಾಹಿತಿಗಳು ಹೇಳಿದಾರಲ್ಲ, ಅದೇ ರೀತಿ ಪ್ರತಿಯೊಬ್ಬ ಕೂಡ ಕನ್ನಡ ಭಾಷೆಯಲ್ಲಿ ಕನ್ನಡ ಮಾತನ್ನೇ ಆಡ್ಲಿಕ್ಕೆ ಪ್ರಾರಂಭ ಮಾಡ್ಬೇಕು ಅಂತ ನಾನು ಈ ಮೂಲಕ.
ರಾಷ್ಟ್ರಕವಿ ಕುವೆಂಪುರವರ ನೂರ ಹದಿನಾರನೇ ಜನ್ಮ ಜಯಂತ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಜಾಗೃತಿ ಪ್ರತಿಷ್ಠಾನ ಮತ್ತು ಮಹಾಲಕ್ಷ್ಮಿ ಲೇಔಟ್ ಕನ್ನಡ ಸಾಹಿತ್ಯ ಪರಿಷತ್ತು ಎರಡು ಸಂಘಟನೆಗಳು ಒಗ್ಗೂಡಿ ಇವತ್ತು ರಾಷ್ಟ್ರಕವಿ ವಿಶ್ವಮಾನವ ನಮ್ಮ ಕುವೆಂಪುರವರ ಜನ್ಮ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ರಾಷ್ಟ್ರಕವಿ ಕುವೆಂಪು ಅವರವರು ಇಡೀ ಏನು ಸಾಮಾಜಿಕ ಸಮಾಜದಲ್ಲಿ ಅನ್ಯಾಯಗಳನ್ನ ನಡೀತಾ ಇದೆ ಅಂತ ಒಂದು ಅನ್ಯಾಯಗಳ ವಿರುದ್ಧ ನಿರ್ಭಯವಾಗಿ ಹೋರಾಟ ನಡೆಸಿದಂತ ಯಾರಾದ್ರೂ ಒಬ್ರು ರಾಷ್ಟ್ರಕವಿಗಳಿದ್ದಾರೆ ಅಂತಂದ್ರೆ ಅವರು ಪ್ರಪ್ರಥಮವಾದಂತ ರಾಷ್ಟ್ರಕವಿ ನಮ್ಮ ಕುವೆಂಪುರವರೇ ಆಗ್ತಾರೆ. ಅವರು ನಮ್ಮ ಕನ್ನಡ ನಾಡಿಗೆ ಕೊಟ್ಟಂತ ಏನು ಒಂದು ಕೊಡುಗೆ ಇದೆ, ಅದನ್ನ ನಾವು ಯಾವತ್ತಿಗೂ ಮರೆಯಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಕನ್ನ ಕರ್ನಾಟಕದಲ್ಲಿ ಕನ್ನಡ ಈ ಒಂದು ವಿಶ್ವಮಟ್ಟಕ್ಕೆ ಬೆಳೆಸ್ಬೇಕಂತಂದ್ರೆ ನಮ್ಮ ಕುವೆಂಪುರವರ ಶ್ರಮ, ಅವರ ಒಂದು ಅಕ್ಷರ ಏನು ಒಂದು ಇದಿದೆ, ಒಂದು ಸಂಪತ್ತಿದೆ, ಅದರಿಂದ ಇವತ್ತು ರಾಷ್ಟ್ರವ್ಯಾಪಿ, ಇವತ್ತು ವಿಶ್ವವ್ಯಾಪಿ ಇವತ್ತು ಕರ್ನಾಟಕವನ್ನ ತಗೊಂಡೋಗುವಂತ ಒಂದು ಹಿರಿಮೆ ನಾವೆಲ್ಲರೂ ಕೂಡ ಬಹಳ ಅವ್ರನ್ನ ಕೊಂಡಾಡುವಂಥದ್ದು ನಮ್ಮೆಲ್ಲರ ಕಡೆ ಕರ್ತವ್ಯ. ಆ ಒಂದು ನಿಟ್ಟಿನಲ್ಲಿ ಆ ಕುವೆಂಪುರವರ ಏನು ಒಂದು ಬರವಣಿಗೆಗಳಿದಾವೆ, ಆ ಬರವಣಿಗೆಗಳ ಮೂಲಕ ಕನ್ನಡ ಜನಗಳನ್ನ ಜಾಗೃತಗೊಳಿಸ್ಬೇಕನ್ನ ಅನ್ನೋದು, ಮತ್ತೆ ಇವತ್ತು ಕರ್ನಾಟಕದಲ್ಲಿ ಏನು ಪರಭಾಷಿಕರು ಇವತ್ತು ಹೆಚ್ಚಾಗಿ ಇಲ್ಲಿ ನೆಲೆಸಿದ್ದಾರೆ, ಅವರಿಗೆ ಕನ್ನಡ ಕಲಿಸುವಂತದ್ದನ್ನ ಮತ್ತೆ ಕನ್ನಡಕ್ಕೆ ಒತ್ತು ಕೊಟ್ಟು ಕನ್ನಡ ಭಾಷೆಗೆ ಒಂದು ಶಕ್ತಿಯನ್ನ ನೀಡೋದನ್ನ ನಾವು ಇವತ್ತು ಕುವೆಂಪುರವರನ್ನ ಪ್ರೇರಣೆಯಾಗಿಟ್ಟುಕೊಂಡು ಅವರ ಏನು ಸಿದ್ಧಾಂತಗಳು ಅಥವಾ ಅವರ ಒಂದು ನಡೆ ಏನಿದೆ ಮತ್ತು ಮಾರ್ಗದರ್ಶನ ಇದೆ ಏನಿದೆ ಅದರ ಮೂಲಕ ಇವತ್ತು ಕರ್ನಾಟಕದ ಜಾಗೃತಿಯನ್ನ ಮಾಡಬೇಕು ಕರ್ನಾಟಕ ರಾಜ್ಯದಲ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಕನ್ನಡ ಏನು ನಮ್ಮ ಜಾಗೃತಿ ಪ್ರತಿಷ್ಠಾನ ಮತ್ತೆ ಕನ್ನಡ ಸಾಹಿತ್ಯ ಪರಿಷತ್ತು ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಲ್ಲಿ ಎಲ್ಲ ಒಗ್ಗೂಡಿ ನಾವು ನಮ್ಮ ಎಲ್ಲ ಸ್ನೇಹಿತ ಬಳಗದವರು, ಎಲ್ಲ ನಮ್ಮ ಅಕ್ಕ ತಂಗಿಯರು ಎಲ್ಲರ ಒಂದು ಸಹಯೋಗದೊಂದಿಗೆ ಈ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ನಮ್ಮ ನಾಡಿನ ಜನಕ್ಕೆ ಇವತ್ತು ಕುವೆಂಪು ಒಂದು ಜನ್ಮ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಅರ್ಪಿಸೋದ್ರ ಮುಖಾಂತರ ಎಲ್ಲರೂ ಕನ್ನಡವನ್ನ ಹೆಚ್ಚೆಚ್ಚಾಗಿ ಬಳಸಬೇಕು. ಇವತ್ತು ಯಾವುದೇ ಒಂದು ಬ್ಯಾಂಕ್ ಇರ್ಬೋದು, ಕನ್ನಡ ಒಂದು ಯಾವುದೇ ಸಂಸ್ಥೆಗಳ ಸಂಘ ಸಂಸ್ಥೆಗಳಿರ್ಬೋದು, ಎಲ್ಲರೂ ಕೂಡ ಕನ್ನಡವನ್ನ ಹೆಚ್ಚಾಗಿ ಬಳಸೋದ್ರ ಮೂಲಕ ಕನ್ನಡಕ್ಕೆ ಶಕ್ತಿಯನ್ನ ತುಂಬಬೇಕು ಅಂತ ಹೇಳಿ ನಾನು ಈ ಮೂಲಕ ಮನವಿಯನ್ನೇ ಮಾಡ್ಕೊಳ್ತಾ ಇವತ್ತು ನಾಡಿನ ಜನತೆಗೆ ನಾವು ಕುವೆಂಪು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೊಡ್ತಾ ನಮ್ಮ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.